ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ದಿಲೀಪ್ ಕುಮಾರ್ ಅಂತ. ನಾನು ಇಲ್ಲಿ ಬಂದಿರೋದ ಉದ್ದೇಶ ಏನಪ್ಪಾ ಅಂತಂದ್ರೆ, ಮೇಟಿಕುರ್ಕಿ ಇಂಡಸ್ಟ್ರಿಯಲ್ ಏನಿದೆಯೋ ಅದ್ರ ಬಗ್ಗೆ ಮಾಹಿತಿ ಕೊಡಕ್ಕೆ ಬಂದೀನಿ. ಮೇಟಿಕುರ್ಕಿ ಇಂಡಸ್ಟ್ರಿಯಲ್ ಏರಿಯಾ ಎಲ್ಲಿ ಬರುತ್ತೆ ಅಂತಂದ್ರೆ chitradurga ಡಿಸ್ಟಿಕ್, hiriyur ತಾಲೂಕು. ಈಗ ಅಟ್ ಪ್ರೆಸೆಂಟ್ ನಾವು ಈಗ ಎಲ್ಲಿದೀವಿ ಅಂತಂದ್ರೆ ಗುಯ್ಯಾಳ್ ಟೋಲ್. ಇದು ಗುಯ್ಯಾಳ್ ಟೋಲ್ ಕಾಣಿಸ್ತಿದ್ಯಾ? ಇದೇ ಗುಯ್ಯಾಳ್ ಟೋಲ್. ಈ ಗುಯ್ಯಾಳ್ ಟೋಲ್ ಇಂದ ಜಸ್ಟ್ ಒಂದ್ ಫೈವ್ ಸಿಕ್ಸ್ ಕಿಲೋಮೀಟರ್ಸ್ ದೂರ ಇದೆ ಮೇಟಿಕುರ್ಕಿ ಇಂಡಸ್ಟ್ರಿಯಲ್ ಏರಿಯಾ. ಆ ಅದ್ರ ಬಗ್ಗೆ ಮಾಹಿತಿ ಕೊಡೋಣ ಅಂತ ಬಂದಿರೋದು. ಬನ್ನಿ ಹೋಗೋಣ, ಈಗ ಮೇಟಿಕುರ್ಕಿ ಇಂಡಸ್ಟ್ರಿಯಲ್ ಏರಿಯಾ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ, ಬನ್ನಿ. ಅದೇ ನಾನು ಅವಾಗ್ಲೇ ಹೇಳಿದ್ನಲ್ಲ ಮೇಟಿಕುರ್ಕಿ ಇಂಡಸ್ಟ್ರಿಯಲ್ ಏರಿಯಾ ಎಲ್ಲಿದೆ ಅಂತ ಜನಗಳೇ, ಇದೇ ನೋಡ್ರಿ, ಕರ್ನಾಟಕ ಕೈಗಾರಿಕಾ ಪ್ರಾದೇಶಿಕ ಮಂಡಳಿ ಸುಸ್ವಾಗತ ಮೇಟಿಕುರ್ಕಿ ಕೈಗಾರಿಕಾ ಪ್ರದೇಶ, hiriyur taluk, chitradurga ಜಿಲ್ಲೆ. ಅಂದ್ರೆ ಇದು Karnataka industrial area development authority ಅವರು, ಡೆವಲಪ್ಮೆಂಟ್ ಆಫ್ ಬೋರ್ಡ್ ಅಥಾರಿಟಿ ಅವರು ಇದನ್ನ ಡೆವಲಪ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ ಮಾಡಿರೋದು. ಅಂದ್ರೆ short form K I A D B. ಅಂದ್ರೆ K I A D B ಅಂದ್ರೆ ಕರ್-, Karnataka industrial area development board. Actually ಇದು ಎಷ್ಟು ಎಕರೆಗೆ ಇದು ಮಾಡಿದಾರೆ ಅಂತಂದ್ರೆ ಸಾವಿರದ ನೂರ ಐವತ್ನಾಲ್ಕು ಎಕರೆಯಲ್ಲಿ ಇದು ಇಂಡಸ್ಟ್ರಿಯಲ್ ಪ್ಲಾಟ್, ಇದು ಪ್ಲಾಟ್ ಮಾಡಿರೋದು. ಅಂದ್ರೆ ಎ- ಎರಡು ಊರು ಬರುತ್ತೆ, ಒಂದು ಮೇಟಿಕುರ್ಕಿ, ಒಂದು ಕರಿಭವನಹಳ್ಳಿ, ಎರಡು ಸೇರಿ ಟೋಟಲ್ ಸಾವಿರದ ನೂರ ಐವತ್ನಾಲ್ಕು ಎಕರೆ ಇಂಡಸ್ಟ್ರಿಯಲ್ ಏರಿಯಾ ಇಲ್ಲಿ ಸ್ಥಾಪನೆ ಮಾಡ್ಬೇಕು ಅಂತಂದು ಆ ಕರ್ನಾ ಇದು Karnataka industrial area development ಬೋರ್ಡ್ನವರು ಮಾಡಿರೋದು. ಆಮೇಲೆ ಇಲ್ಲಿ ಎಸ್ಪೆಷಲಿ ಇಲ್ಲಿ ಏನೇನ್ ಇಂಡಸ್ಟ್ರಿ ಆಗ್ತಿದೆ ಅಂತಂದ್ರೆ ಮೇನ್ ಬಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮತ್ತೆ ಮೀಡಿಯಂ ಸ್ಕೇಲ್ ಇಂಡಸ್ಟ್ರಿಗಳು ಆಗ್ತಿದಾವೆ. ಮತ್ತೆ ರೀಸೆಂಟ್ ಆಗಿ ನ್ಯೂಸ್ ಪೇಪರ್ ಅಲ್ಲಿ ಇವ್ರು ಒಬ್ರು ತಿಳಿಸ್ತಾರೆ, ಯಾರು ಜಂಟಿ ನಿರ್ದೇಶಕರು, ಆ ಇವ್ರು ಅವ್ರ ಹೆಸರು ಬಂದು ಜಂಟಿ ಜಂಟಿ ನಿರ್ದೇಶಕರು ಮತ್ತೆ ವಾಣಿಜ್ಯ ಕೈರ ಕೈಗಾರಿಕೆ ಇಲಾಖೆ chitradurga ಬಿ ಆನಂದ್ ಕುಮಾರ್ ಸರ್ ಅನ್ನೋರು ತಿಳಿಸಿದ್ದಾರೆ. ಏನಂದ್ರೆ ಇಲ್ಲಿ ಹತ್ತಾರು ಅಂದ್ರೆ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೆ ಸಾಕಷ್ಟು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮತ್ತೆ ಆ ಮೀಡಿಯಂ ಸ್ಕೇಲ್ ಇಂಡಸ್ಟ್ರಿಗಳು ಆಗುತ್ತೆ. ಎಸ್ಪೆಷಲಿ ಇಲ್ಲಿ ಮಿ- ಯಾವ್ಯಾವ ಆಗ್ತಿದಾವೆ ಅಂತ ಬಂದಿರೋ ಮಾಹಿತಿ ಪ್ರಕಾರ ಟೆಕ್ಸ್ಟೈಲ್ ಇಂಡಸ್ಟ್ರಿ ಆಗುತ್ತೆ. ಮೇನ್ ಬಂದು ಇಲ್ಲಿ textile industry, P B structure ಅನ್ನೋದು, ಕೋಕೋನಟ್ ಅದಕ್ಕೆ ಸಂಬಂಧಪಟ್ಟಿದ್ದು ಇಂಡಸ್ಟ್ರಿ ಆಗ್ತಿದೆ, ಮತ್ತೆ ಪೌಲ್ಟ್ರಿ ಇಂಡಸ್ಟ್ರಿ ಆಗುತ್ತೆ. ಮತ್ತೆ ಇಲ್ಲಿ ಮತ್ತೆ ಇನ್ನೊಂದೇನಂತಂದ್ರೆ ರೈಸ್ ಮಿಲ್ ಇಂದನ ಇಂಡಸ್ಟ್ರಿ ಅದಾಗ್ತಿದೆ. ಮತ್ತೆ ಒಟ್ಟು ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಸಮೇತನೂ ಆಗ್ತಿದೆ. ಈವನ್ ಟೆಕ್ಸ್ಟೈಲ್ ಇಂಡಸ್ಟ್ರಿನೂ ಆಗ್ತಿದೆ. ಆ ಮತ್ತೆ ಇನ್ನೊಂದು ಕಾಯರ್ ಇಂಡಸ್ಟ್ರಿ ಮತ್ತೆ ಮೋಟಾರ್ ವೆಹಿಕಲ್ ಲೂಬ್ರಿಕೇಶನ್ ಇಂದ ಇಂಡಸ್ಟ್ರಿನೂ ಸಮೇತನೂ ಆಗ್ತಿದೆ ಇಲ್ಲಿ. ಅಂದ್ರೆ ಹತ್ತಾರು ಇಂಡಸ್ಟ್ರಿಗಳು ಈಗ ಸದ್ಯ ಆಗ್ತಿದೆ ಅನ್ನೋ ಮಾಹಿತಿ ಲಭ್ಯ ದೊರಕಿದೆ. ನಾನ್ ಹೇಳೋದೇನಂದ್ರೆ ಇನ್ನೂ ಸಾಕಷ್ಟು ಇಲ್ಲಿ ಎಲ್ಲಾ ತರದ ಇಂಡಸ್ಟ್ರಿಗಳು ಬಂದ್ರೆ ಆದಷ್ಟು ಬೇಗ ನಿರುದ್ಯೋಗಿ ಸಮಸ್ಯೆ ಅನ್ನೋದು ನಮ್ಮ chitradurga ಜಿಲ್ಲೆಯಲ್ಲಿ ಯಾವ್ದೇ ತರ ಇರಲ್ಲ. ಎಷ್ಟೋ ಪ್ರತಿಭಾವಂತ ಯುವಕರುಗಳಿಗೆ ಉದ್ಯೋಗ ಅನ್ನೋದು ಇಲ್ಲಿ ಸಿಗುತ್ತೆ ಅನ್ನೋಕ್ಕೋಸ್ಕರ ಇಲ್ಲಿ ಆದಷ್ಟು ಬೇಗ ಆದ್ರೆ ತುಂಬಾನೇ ಒಳ್ಳೇದಿಲ್ಲಿ ಇಂಡಸ್ಟ್ರಿ ಆದ್ರೆ. ಬನ್ನಿ ಇಲ್ಲಿ ಇಂಡಸ್ಟ್ರಿ ಒಳಗೆ ಹೋಗೋಣ. ಅಲ್ಲಿ ಒಳಗಡೆ ಯಾವ ತರ ಏ- ಏನ್ ಹೆಂಗಿದೆ, ಯಾವ ತರ ಪ್ಲಾಟ್ ಪ್ಲಾಟ್ ಹೆಂಗಾಗಿದಾವೆ, ಯಾವ ತರ ಕೆಲಸ ಯಾವ ತರ ನಡೀತಿದೆ ಅಂತಂದು ಆ ನೋಡಕ್ ಹೋಗೋಣ ಬರ್ರಿ. ಇಲ್ಲೇ ಒಂದ್ ಸ್ವಲ್ಪ ದೂರ ಇರೋದು, ಬರ್ರಿ ಹೋಗೋಣ. ನೋಡ್ರಿ, ಈಗ ಅದೇ ಈಗ ಅದ್ ಎಂಟ್ರೆನ್ಸ್ ನೋಡಿದ್ರಲ್ಲ, ಆ ಮೇಟಿಕುರ್ಕಿ ಇಂಡಸ್ಟ್ರಿಯಲ್ ಏರಿಯಾ ಅದೇನ್ ಬೋರ್ಡ್ ನೋಡಿದ್ರಲ್ಲ ನೋಡ್ರಿ, ಆ ಅದ್ ಪೂರ್ತಿ ಅದು ಇಂಡಸ್ಟ್ರಿಯಲ್ ಕವರ್ ಆಗೋದು. ನೋಡ್ರಿ, ಇಲ್ಲಿ ಆಲ್ರೆಡಿ ಒಂದಾಗಿದೆ. ಇಲ್ಲಿ ಇಲ್ಲಿ ಶಾಂಭವಿ ಎಕೋ ಇಂಡಸ್ಟ್ರಿ ಅನ್ನೋದು, ಆ ಗಿಡ್ಡೋಬನಹಳ್ಳಿ, hiriyur ತಾಲೂಕು, chitradurga ಡಿಸ್ಟಿಕ್. ನೋಡ್ರಿ, ಇಲ್ಲಿಂದ ಪ್ರಾರಂಭ ಆಗ್ತಾ ಇದೆ, ಒಂದೊಂದೇ ಇಂಡಸ್ಟ್ರಿಗಳು ಆ, ಸ್ಥಾಪನೆ ಆಗ್ತಾ ಇದೆ. ಬರ್ರಿ, ಇನ್ನು ಮುಂದೆ ಅಲ್ಲಿ ಇಂಡಸ್ಟ್ರಿಯಲ್ ಒಳಗಡೆ ಹೆಂಗಿದೆ ಅಂತ ಅನ್ನೋದು ಮಾಹಿತಿ ನಿಮಗೆ ಕೊಡ್ತೀನಿ. ನೋಡ್ರಿ, ಇದೇ ಪ್ಲಾಟ್ ಇದು. ಇಂಡ ಅದೇ ಮೇಟಿಕುರ್ಕಿ ಇಂಡಸ್ಟ್ರಿಯಲ್ ಏರಿಯಾ ಇದೆಯಲ್ಲ, ಪ್ಲಾಟ್ ಕಾಣಿಸ್ತಿದೆಯಲ್ಲ, ಇದೇ plot. Karnataka Industrial Area Development Layout Plan, Metikurke industrial area, Hiriyur taluk, chitradurga ಜಿಲ್ಲೆ. ಇದೇ ಪ್ಲಾಟ್. ಇನ್ನೊಂದು ವಿಚಾರ ಏನಂದ್ರೆ, ಈ ಪ್ಲಾಟ್ ಇಂದು ಏರಿಯಾ ಎಸ್ಟಿಮೇಟ್ ಹೇಳ್ತೀನಿ ಕೇಳ್ರಿ. ಏರಿಯಾ ಎಸ್ಟಿಮೇಟ್ ಇಂಡಸ್ಟ್ರಿಯಲ್ ಪ್ಲಾಟ್ ಒಂದು ಏರಿಯಾ ಏಳ್ನೂರ ಅರವತ್ನಾಲ್ಕು ಪಾಯಿಂಟ್ ಅರವತ್ಮೂರು ಎಕರೆ. ಅದರಲ್ಲಿ ಅಂದ್ರೆ ಟೋಟಲ್ ಸಾವಿರದ ನೂರ ಐವತ್ನಾಲ್ಕು ಇರೋದು. ಸಾವಿರದ ನೂರ ಐವತ್ನಾಲ್ಕರಲ್ಲಿ ಏನೇನಕ್ಕೆ ಉಪಯೋಗಕ್ಕೆ ಬರುತ್ತೆ, ಯಾ- ಯಾವ್ಯಾವ ಅಂತ ಹೇಳ್ತೀನಿ ನೋಡ್ರಿ. ಅದರಲ್ಲಿ ಇಂಡಸ್ಟ್ರಿಯಲ್ ಪ್ಲಾಟ್ ಏಳ್ನೂರ ಅರವತ್ನಾಲ್ಕು, ಕಮರ್ಷಿಯಲ್ ಐವತ್ಮೂರು ಪಾಯಿಂಟ್ ಐವತ್ತೆರಡು ಎಕರೆ, ಯುಟಿಲಿಟೀಸ್ ಯುಟಿಲಿಟೀಸಿಗೆ ಹದಿನೈದು ಎಕರೆ ಪ ಹದಿನೈದು ಎಕರೆ ಹೋಗುತ್ತೆ. ಮತ್ತೆ ಅಮ್ಯುನಿಟೀಸ್ಗೆ ನಲ್ವತ್ಮೂರು ಎಕರೆ ಹೋಗುತ್ತೆ. ಆಮೇಲೆ ಪಾರ್ಕಿಂಗ್ ಪಾರ್ಕಿಂಗಿಗೆ ಐವತ್ತೆಂಟು ಪಾಯಿಂಟ್ ನಲ್ವತ್ಮೂರು ಎಕರೆ ಹೋಗುತ್ತೆ. ಮತ್ತೆ park buffer zone park buffer ಝೋನಿಗೆ ನೂರ ಹದಿನಾರು ಪಾಯಿಂಟ್ ಹದಿನೈದು ಎಕರೆ ಹೋಗುತ್ತೆ. ಟೋಟಲ್ ಇಲ್ಲಿ ರೋಡ್ ಹೋಗಕ್ಕೆ ನೂರ ನಾಲ್ಕು ಪಾಯಿಂಟ್ ಐವತ್ತು ಎಕರೆ ಹೋಗುತ್ತೆ. ಟೋಟಲ್ ಎಲ್ಲಾ ಸೇರಿ ಇದು ಪೂರ್ತಿ ಇದು ಇಂಡಸ್ಟ್ರಿಯಲ್ ಲ್ಯಾಂಡ್ ಸಾವಿರದ ನೂರ ಐವತ್ತಾರು ಎಕರೆ ಇದೆ. ನೋಡ್ರ, ಟೋಟಲ್ ಇದು ಪೂರ್ತಿ ಇದು ಸುತ್ತ ಸಾವಿರದ ನೂರ ಐವತ್ತಾರು ಎಕರೆ ಇದೆ. ಇಷ್ಟು ಎಕರೆ ಬರುತ್ತೆ ನೋಡ್ರಿ. ಅದರಲ್ಲಿ ಪಾರ್ಕಿಂಗು, ಯುಟಿಲಿಟಿ, ಮತ್ತೆ ಆಮೇಲೆ ಇದು ಮತ್ತೆ ಆ, ಪಾ- ಇದು parking, buffer zone, road, commercial, utilities ಎಲ್ಲ ಸೇರಿ ಟೋಟಲ್ ಎಲ್ಲ ಸೇರಿ ಸಾವಿರದ ನೂರ ಐವತ್ತಾರಲ್ಲಿ ಇಷ್ಟು ಏರಿಯಾಗಳು ಆ ಎಸ್ಟಾಬ್ಲಿಷ್ಮೆಂಟ್ ಆಗ್ತವೆ ಆಗ್ತವೆ ಯಾವ್ಯಾವಕ್ಕೆ ಏನೇನು ಅಂತ ಇಷ್ಟಿಷ್ಟು ಎಕರೆಗಳು ಎಸ್ಟಾಬ್ಲಿಷ್ಮೆಂಟ್ ಆಗ್ತವೆ. ಟೋಟಲ್ ಸಾವಿರದ ನೂರ ಐವತ್ತಾರು ಎಕರೆ ಇದೆ ಈ ಇದು ಮೇಟಿಕುರ್ಕಿ ಇಂಡಸ್ಟ್ರಿಯಲ್ ಏರಿಯಾ. ಇದು ನೋಡ್ರಿ, ಇದು ಇಲ್ಲಿ ನೋಡಿ, ಇದು ಯುಟಿಲಿ ಇದು ರೋಡು ರೋಡು ಸೀದಾ ಹಿಂಗೆ ಸ್ಟ್ರೈಟ್ ಹೋದ್ರೆ ರೋಡ್ ಹೋಗುತ್ತಿದ್ದು. ಇದು ಅದೇ ಯುಟಿಲಿಟಿಗೆ ಸಂಬಂಧಪಟ್ಟಿದ್ದು. ಡ್ರೈನೇಜ್ ಸಿಸ್ಟಮ್ ಇಂದು ವೇಸ್ಟ್ ವಾಟರ್ ಅಂದ್ರೆ ಕಂಪ್ನಿಯಿಂದ ಏನು ವೇಸ್ಟ್ ವಾಟರ್ ಹೋಗುತ್ತೋ ಅದಕ್ಕೆಲ್ಲ ಹೋಗಕ್ಕೆಲ್ಲ ಆ ಡ್ರೈನೇಜ್ ಸಿಸ್ಟಮ್. ಬೇಕಿದ್ರೆ ಅಲ್ಲಿ ಮುಂದೆ ಹೋದ್ರೆ ಇನ್ನೂ ಏನೇನ್ ನಡೀತಿದೆ ಅಂತ ಕೆಲಸ ನೋಡ್ಬೋದು. ಒಂದ್ಸತಿ ಅಲ್ಲಿ ಹೋಗ್ಬರೋಣ ಬರ್ರಿ. ನೋಡ್ರಿ, ಅದೇ ಈ ಅಲ್ಲಿಂದ ಎಂಟ್ರೆನ್ಸ್ ಕಾಣಿಸ್ತಿದ್ಯಾ? ಅಲ್ಲಿಂದಾನೇ ಎಂಟ್ರೆನ್ಸ್. ಆ ಕಡೆ ಪಕ್ಕದಾಗ ಹೈವೇ ಇರೋದು ನೋಡ್ರಿ. ಸುತ್ತ ಹೆಂಗೆ ಇಲ್ಲಿ ನಾಲ್ಕು ರೋಡ್ ಸೆಂಟ್ರಿಗೆ ಇದೀನಿ. ಆ ಕಡೆ ಒಂದ್ ರೋಡ್ ಹೋಗ್ತಾ ಇದೆ, ಈ ಕಡೆ ಈ ಕಡೆ ಒಂದ್ ರೋಡ್, ಈ ಕಡೆ ಒಂದ್ ರೋಡ್ ಹೋಗ್ತಿದೆ. ನೋಡ್ರಿ, ಇಲ್ಲಿ ವರ್ಕ್ ಪ್ರೋಗ್ರೆಸ್ ಎಷ್ಟು ಬೇಗ ಬೇಗ ನಡೀತಿದೆ ಅಂತಂದ್ರೆ ಆ ಜೆ ಸಿ ಬಿ ಎಲ್ಲ ಇದೆ ನೋಡ್ರಿ. ಜೆ ಸಿ ಬಿ, ಇಟಾಚಿ ಅಲ್ಲೆಲ್ಲ ಲೋಡ್, ಟ್ರ್ಯಾಕ್ಟರ್ ಎಲ್ಲ ಲೋಡ್ ಎಲ್ಲ ಹೆಂಗ್ ಹೊಡಿತಾ ಇದ್ರಿ ಇಲ್ಲೆಲ್ಲ ನೋಡ್ರಿ. ಇಲ್ಲೆಲ್ಲ ಇಲ್ಲೆಲ್ಲ ಬೇಗ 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 ಕೆಲ್ಸಗಳು ಆಗ್ತಾ ಇದಾವೆ ಇಂಡಸ್ಟ್ರಿಯಲ್ ಆಗಕ್ಕೆ. ಆಲ್ರೆಡಿ ರೋಡ್ ಸೈಜ್ ಏನ್ ಬೇಕು ಇಂಡಸ್ಟ್ರಿಯಲ್ ಏರಿಯಾಗೆ, ರೋಡ್ ಸೈಜ್ ಏನ್
ರೋಡ್ ಎಷ್ಟಾಗಲೇ ಇರ್ಬೋದು ಅಂದಾಜು?
ಸರ್, ರೋಡ್ ಏನಿಲ್ಲ ಅಂತಂತಂದ್ರು ಆ ಹಂಡ್ರೆಡ್ ಫೀಟ್ ರೋಡ್ ಇದೆ ಇದು.
Hundred feet road.
Hundred feet ಅಂತೂ ಇದ್ದೇ ಇರುತ್ತೆ. ಯಾಕಂದ್ರೆ ಇಂಡಸ್ಟ್ರಿಯಲ್ ಏರಿಯಾದಾಗೆ ಸ್ವಲ್ಪ ರೋಡ್ ದೊಡ್ಡ ದೊಡ್ಡವೇ ಇರ್ಬೇಕು. ಒಂದ್ ಸೈಡ್ ಫಿಫ್ಟಿ, ಇನ್ನೊಂದ್ ಸೈಡ್ ಮಿನಿಮಮ್ ಫಿಫ್ಟಿ ಇರ್ಲೇಬೇಕು.
ಸುಮಾರು ಅಭಿವೃದ್ಧಿ ಆಗಿಲ್ಲ ಆಗಿಲ್ಲ ಅಂತ ಹೇಳಿದ್ರು. ಈಗ ಒಂದು ಇಂಡಸ್ಟ್ರಿಯಲ್ ಈಗ ವಾಕ್ಯ ನಿಮಗೆ ಯಾವ ರೀತಿ ಸಂತೋಷ ಆಗಿದೆ?
ನಮಗ್ ತುಂಬಾನೇ ಸಂತೋಷ ಸಂತೋಷ ಆಗ್ತಿದೆ. ಯಾಕೆ ಅಂತಂದ್ರೆ ನಮ್ಮ ಜಿಲ್ಲೆಗೆ ಇಶ್- ಇಷ್ಟು ಬೃಹತ್ತಾದ ಇಂಡಸ್ಟ್ರಿಯಲ್ ಏರಿಯಾ ಹುಡುಕಿ ಇವರು ಸ್ಟೇಟ್ ಗೌರ್ಮೆಂಟ್ನವರು ಮತ್ತೆ ಆ ಮಾಡಿರೋದಕ್ಕೆ ಈ ನಮಗೆ ತುಂಬಾನೇ ಸಂತೋಷ ಆಗ್ತಿದೆ. ಯಾಕಂತಂದ್ರೆ ಇಲ್ಲಿ ಸಾಕಷ್ಟು ನಾನಾ ರೀತಿ ಇಂಡಸ್ಟ್ರಿಗಳು ಬಂದ್ರೆ ಏನಾಗುತ್ತಂದ್ರೆ ಇಲ್ಲಿ ನಮ್ಮ ಜಿಲ್ಲೆನೂ ಅಭಿವೃದ್ಧಿ ಆಗುತ್ತೆ. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿರೋ ಎಲ್ಲಾ ನಿರುದ್ಯೋಗಿ ಸಮಸ್ಯೆನೂ ಹೊರಡುತ್ತೆ. ಅಂದ್ರೆ ನಿರುದ್ಯೋಗಿ ಸಮಸ್ಯೆ ಯಾವ್ದೇ ತರ ಇರಲ್ಲ. ವಿದ್ಯಾವಂತರಿಗೆ ಉ- ಉದ್ಯೋಗ ಸಿಗೋ ಸೌಲಭ್ಯಗಳು ಚೆನ್ನಾಗ್ ಸಿಗುತ್ತೆ. ಆಮೇಲೆ ಬೆಂಗಳೂರಿಗೆ ಹೋಗೋದು ತಪ್ಪುತ್ತೆ. ಅಲ್ಲಿ ಬೆಂಗಳೂರಲ್ಲಿ ಇನ್ನೊಂದೇನ್ ಪ್ರಾಬ್ಲಮ್ ಅಂದ್ರೆ, ಬೆಂಗಳೂರಲ್ಲಿ ಎಷ್ಟೇ ನೀವು ದುಡಿದ್ರು ಸಮೇತನು ಅಲ್ಲಿ ಮೇಂಟೈನ್ ಮಾಡಕ್ ಆಗಲ್ಲ. ಅದೇ ನಿಮ್ಮೂರಲ್ಲೇ ನೀವು ದುಡಿದ್ರೆ ನಮ್ ಜಿಲ್ಲೆನೂ ಅಭಿವೃದ್ಧಿ ಆಗುತ್ತೆ, ಜ- ನಮ್ ಜಿಲ್ಲೆನೂ ಅಭಿವೃದ್ಧಿ ಆಗುತ್ತೆ. ಜೊತೆಗೆ ಇನ್ನೊಂದೇನಂದ್ರೆ ಇಲ್ಲಿ ಸಾಕಷ್ಟು ಉದ್ಯೋಗ ಸೃಷ್ಟಿನೂ ಆಗುತ್ತೆ, ಡೆವಲಪ್ಮೆಂಟ್ ಆಗುತ್ತೆ.
ಸುಮಾರು ಎಷ್ಟು ಸಾವಿರ ಜನಕ್ಕೆ ಇಲ್ಲಿ ಕೆಲಸ ಸಿಗ್ಬೋದು?
ಆ ಅಂದಾಜು ಇಲ್ಲಿ ಏನಿಲ್ಲ ಅಂತಂತಂದ್ರೆ ಒಂದ ನಾ- ಮಾಹಿತಿ ಪ್ರಕಾರ, ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಏನಿಲ್ಲ ಅಂತಂದ್ರು ಒಂದ ಹದಿನೈದಿಂದ ಇಪ್ಪತ್ತು ಇಪ್ಪತ್ತು ಸಾವಿರ ಜನಕ್ಕೆ ಕೆಲಸ ಸಿಗುತ್ತೆ ಅಂತ ಬಂದಿರೋ ಮಾಹಿತಿ ಪ್ರಕಾರ ಇದು.
ಈಗ ತುಮಕೂರು ಕೈಗಾರಿಕೆ ಪ್ರದೇಶದಲ್ಲಿ ಎಷ್ಟು ಸಾವಿರ ಜನ ಅಲ್ಲಿ ಕೆಲಸ ಆಲ್ರೆಡಿ ಮಾಡ್ತಿದ್ದಾರೆ ಅಂದಾಜು?
ಅಲ್ಲಿ ತುಮಕೂರಲ್ಲಿ ಅಲ್ಲೇ ಇಂಡಸ್ಟ್ರಿಯಲ್ಲಿ ಅದು ಅದು ಈ ಜಾಸ್ತಿನೇ ಇದ್ದಾರೆ. ಬೆಂಗಳೂರು ಬಿಟ್ರೆ ನೆಕ್ಸ್ಟ್ ತುಮಕೂರಲ್ಲೂ ಹೈಯೆಸ್ಟ್ ಇದೆ. ಲ- ಲಕ್ಷಾಂಗ ಲಕ್ಷಗಟ್ಲೆ ಅಲ್ಲಿ, ಸಮಥಿಂಗ್ ನಿಯರ್ ಬೈ ಲಕ್ಷಗಟ್ಲೆ ಜನ ಅಲ್ಲಿ ಆ ವರ್ಕರ್ಸ್ ಅಲ್ಲಿ ಕೆಲಸ ಮಾಡ್ತಾರೆ ಇಂಡಸ್ಟ್ರಿಯಲ್ಲಿ. ಯಾಕಂದ್ರೆ ಸಾಕತ್ತ ಆಲ್ರೆಡಿ ಸಾಕಷ್ಟು ಇಂಡಸ್ಟ್ರಿಗಳು ಆಗಿದಾವೆ ತುಮಕೂರಾಗೆ. ಅದೇ ನೆಕ್ಸ್ಟ್ ತುಮಕೂರು ಬಿಟ್ರೆ ನೆಕ್ಸ್ಟ್ ಈಗ ದುರ್ಗದಲ್ಲಾದ್ರೆ ತುಂಬಾ ಉಪಯೋಗ ಆಗುತ್ತೆ, ಉದ್ಯೋಗ ಸೃಷ್ಟಿ ಆಗುತ್ತೆ.
ತುಮಕೂರು ಕೈ ತುಮಕೂರು ಕೈಗಾರಿಕಾ ಪ್ರದೇಶ ದೊಡ್ಡದ, ಈಗ ಮೇಟಿಕುರ್ಕೆ ಕೈಗಾರಿಕಾ ಪ್ರದೇಶ
ಈಗ ತುಮಕೂರು ಕೈಗಾರಿಕೆ ಪ್ರದೇಶ ದೊಡ್ಡದಿದೆ, ತುಮಕೂರು ಕೈಗಾರಿಕಾ ಪ್ರದೇಶ ದೊಡ್ಡದಿದೆ. ಈಗ ಅದಕ್ಕಿಂತ ದೊಡ್ಡದು ಇನ್ನೇನು ಪೀಣ್ಯದಾಗೆ ಸೆಕೆಂಡ್ ಇಂಡಸ್ಟ್ರಿಯಲ್ ಏರಿಯಾ ಅದು ಏಷ್ಯಾದಲ್ಲೇ. ಅದು ಬಿಟ್ರೆ ಈಗ ಸದ್ಯಕ್ಕೆ ತುಮಕೂರು, ಈಗ ಚಿತ್ರದುರ್ಗದಾಗ ಈಗ ನಡೀತಿದೆ ಈಗ ಇಂಡಸ್ಟ್ರಿಯಲ್ ಕಾರಿಡಾರ್.
ಡೆವಲಪ್ಮೆಂಟ್ ಅಂದ್ರೆ ಇದೇ ರೀತಿ ಇರುತ್ತೆ.
ಹೌದು, ಡೆವಲಪ್ಮೆಂಟ್ ಈಗ ಇಂಡಸ್ಟ್ರಿಗಳು ಬಂದ್ರೆ ತಾನೇ ಆ ಅಲ್ಲಿರೋ ಸ್ಥಳೀಯರಿಗೆ ಉದ್ಯೋಗಾವಕಾಶ ಸಿಗೋದು. ಮತ್ತೆ ಇನ್ನೊಂದೇನಂದ್ರೆ ಆ ಜಿಲ್ಲೆ ಸಮೇತನು ಆಟೋಮೆಟಿಕಲಿ ಡೆವಲಪ್ಮೆಂಟ್ ಆಗುತ್ತೆ. ಮತ್ತೆ ಮನುಷ್ಯ ಇದು ಮತ್ತೆ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ, ಎಲ್ಲರದು ಎಲ್ಲರದು ಜೀವನದ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ, ಎಲ್ಲರಿಗೂ ಉದ್ಯೋಗ ಸೃಷ್ಟಿ ಆಗುತ್ತೆ, ಬೇರೆ ಕಡೆ ಹೋಗೋದು ತಪ್ಪುತ್ತೆ, ಮತ್ತೆ ಕಾಸ್ಟ್ ಆಫ್ ಲಿವಿಂಗ್.
ಈಗ ಈಗ ಚಿತ್ರದುರ್ಗದಲ್ಲಿ ಹಳೇದು ಒಂದು ಇಂಡಸ್ಟ್ರಿ ಏರಿಯಾ ಇದೆ.
ಹಾ.
ಈಗ ಅಲ್ಲಿರೋ ಅಲ್ಲಿರ್ತಕ್ಕಂಥ ಒಂದು ಇಂಡಸ್ಟ್ರಿಗಳು ಇಲ್ಲಿಗೆ ಶಿಫ್ಟ್ ಆಗೋ ಸಾಧ್ಯತೆಗಳು ಇದೆಯಾ?
ಇಲ್ಲ, ಇಲ್ಲಿ ಆಕ್ಚುಲಿ ಇನ್ನೊಂದೇನಂತಂದ್ರೆ ಇಲ್ಲಿ ಇಂಡಸ್ಟ್ರಿಗಳು ಆಗೋದೇ ಬೇರೆ. ಅಲ್ಲಿ chitradurga ಇಂಡಸ್ಟ್ರಿಯಲ್ ಏರಿಯಾ ಏನಿದೆಯೋ ಅದು ಆಲ್ರೆಡಿ ಕೆಳಗೋಟೆ ಇಂಡಸ್ಟ್ರಿಯಲ್ ಏರಿಯಾ ಅಂತ ಕರೀತಾರೆ. ಅದು ಆಲ್ರೆಡಿ ಅಲ್ಲಿ ಆಗಿದೆ. ಅಲ್ಲಿ ಆಲ್ರೆಡಿ ಆಗಿರೋದ್ರಿಂದ ಆ ಅದೇ ಬೇರೆ ಇಂಡಸ್ಟ್ರಿ, ಅದು ತುಂಬಾ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ.
ಅದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ.
ಇಲ್ಲಿ ಮೀಡಿಯಂ ಮತ್ತೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಆಗ್ತಿರೋದು ಇಲ್ಲಿ. ಅದೇ ಬೇರೆ ಇಂಡಸ್ಟ್ರಿ, ಇದೇ ಬೇರೆ ಇಂಡಸ್ಟ್ರಿ. ಇದು ಒಂದ್ ಸ್ವಲ್ಪ ಇನ್ನೂ ದೊಡ್ಡ ದೊಡ್ಡ ಕೈಗಾರಿಕೆಗಳಾಗೋದು. ಅಂದ್ರೆ ಸಪೋಸ್ ಏನಂದ್ರೆ ಇಲ್ಲಿ ಒಂದು ಯೂನಿಟ್ ಅಲ್ಲಿ ಏನಿಲ್ಲ ಅಂದ್ರೆ ಒಂದು ಕೈಗಾರಿಕೆಯಲ್ಲಿ ಎರಡ್ ಮೂರ್ ಸಾವಿರ ಜನ ಕೆಲಸ ಮಾಡೋ ಅಂತ ಪ್ಲೇಸ್ ಇದು. ಆ ಚಿತ್ರದುರ್ಗದಾಗೆ ಸದ್ಯಕ್ಕೆ ಒಂದು ನೂರು, ನೂರೈವತ್ತು, ಇನ್ನೂರು ಜನ ಕೆಲಸ ಮಾಡೋ ಅಂತ ಇಂಡಸ್ಟ್ರಿಯಲ್ ಏರಿಯಾ ಅದು. ಇಲ್ಲಿ ಮೇಟಿಕುರ್ಕಿ ಹತ್ರ ಆಗ್ತಿರೋದು ಏನಿಲ್ಲ ಒಂದ್ ಇನ್ನೊಂದು ಒಂದು ಇಂಡಸ್ಟ್ರಿಯಲ್ಲಿ ಮೂರ್ ನಾಲ್ಕು ಸಾವಿರ ಜನ ಕೆಲಸ ಮಾಡೋ ಅಂತ ಬೃಹತ್ ಕೈಗಾರಿಕೆಗಳು ಇಲ್ಲಿ ಆ- ಆಗೋದು. ನೋಡ್ರಿ, ಇಲ್ಲಿ ಜೆ ಸಿ ಬಿ ಮತ್ತೆ ಇಲ್ಲೆಲ್ಲ ಟ್ಯಾಕ್ಟ್ರಿ ಲೋಡು ಎಲ್ಲ ಹೆಂಗ್ ಮಾಡ್ತಾ ಇದಾರೆ. ಎಲ್ಲ ಕೆಲಸ ಪ್ರೋಗ್ರೆಸಿವ್ ಬೇಗ ಬೇಗನೆ ನಡೀತಿದೆ. ಇನ್ನ ಸ್ವಲ್ಪ ಸ್ವಲ್ಪ ದಿನಗಳಲ್ಲಿ, ಆ ಕೆಲವೇ ದಿನಗಳಲ್ಲಿ ಇಲ್ಲಿ ಇಂಡಸ್ಟ್ರಿಗಳು ಆಗ ಚಾನ್ಸಸ್ ಬಹಳನೇ ಇದೆ. ನನ್ನದು ಒಂದೇ ಒಂದು ಕೊನೆ ಮಾ- ಮಾತು ಏನಂದ್ರೆ, ಏನು ಇಲ್ಲಿ ಹಿರಿಯೂರು ಆ, ತಾಲೂಕಿಗೆ ಇದು ಏನ್ ಸೇರುತ್ತಾ ಇದು, ಇಲ್ಲಿ ಹಿರಿಯೂರು ತಾಲೂಕು ಎಂ ಎಲ್ ಎ ಅವರು ಏನಿದ್ದಾರೆ, ಎಂ ಎಲ್ ಎ ಅವರು ದಯವಿಟ್ಟು ಆದಷ್ಟು ಬೇಗ ಕಾಳಜಿ ವಹಿಸಿ ಇಲ್ಲಿ ಇಂಡಸ್ಟ್ರಿಗಳು ಬರಂಗ್ ಮಾಡ್ಬಿಟ್ರೆ ಸಾಕಷ್ಟು ಇಂಡಸ್ಟ್ರಿಗಳು ಇಲ್ಲಿ ತುಂಬಾನೇ ಅನುಕೂಲ ಆಗುತ್ತೆ ಅನ್ನೋದು ಹೇಳ್ಬಲ್ಲೆ. ಮತ್ ಇನ್ನೊಂದೇನಂದ್ರೆ, ಎಸ್ಪೆಷಲಿ ಇನ್ನೊಂದೇನಂದ್ರೆ chitradurga ಡಿಸ್ಟಿಕ್ ಅಲ್ಲಿ ಎಲ್ಲಾ ಎಂ ಎಲ್ ಎಗಳಿಗೂ ನಾನು ಬೇಡ್ಕೊಳೋದೇನಂದ್ರೆ, ಎಲ್ಲಾ ಎಂ ಎಲ್ ಎಗಳಿಗೂ ಮತ್ತೆ ನಮ್ಮ chitradurga ಜಿಲ್ಲೆ ಎಂ ಪಿ ಅವರಿಗೂ ಹೇಳೋದೇನಂದ್ರೆ, ಆದಷ್ಟು ಬೇಗ ಹಾ chitradurga ಒಟ್ಟು Chitradurga district total next over all ಎಲ್ಲರೂ ಇಂಟ್ರೆಸ್ಟ್ ಕೊಟ್ಟು ಆ ಇಂಡಸ್ಟ್ರಿಗಳು ಇಲ್ಲಿ ಬರಂಗ್ ಮಾಡಿದ್ರೆ ಎಂ ನಮ್ಮ chitradurga ಜಿಲ್ಲೆ ಎಂ ಪಿನೂ ಸಮೇ ಸಮೇತ ಅವರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ಆದಷ್ಟು ಬೇಗ ಇಲ್ಲಿ ಎಲ್ಲಾ ತರದ ಇಲ್ಲಿ ಇಂಡಸ್ಟ್ರಿಗಳು ಬಂದ್ರೆ ಸಾಕಷ್ಟು ಉದ್ಯೋಗ ಸಿಗುತ್ತೆ, ಮತ್ತೆ ನಿರುದ್ಯೋಗಿ ಸಮಸ್ಯೆ ಅನ್ನೋದು ಹೊರಡುತ್ತೆ.
ಚಿತ್ರದುರ್ಗದ
ನಮ್ಮ ಜಿಲ್ಲೆನೂ ಅಭಿವೃದ್ಧಿ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಇಂಡಸ್ಟ್ರಿಗಳು ಎಲ್ಲಿ ನೆಲೆ ನೂ ನೆಲೆ ಊರ್ತಾವೋ ಅಲ್ಲಿ ಆಟೋಮೆಟಿಕಲಿ ಇದು ಆ ಜಿಲ್ಲೆ ಅಭಿವೃದ್ಧಿ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ, ಅಭಿವೃದ್ಧಿ ಖಂಡಿತ ಆಗುತ್ತೆ. ಆದಷ್ಟು ಬೇಗ ಎಷ್ಟು ಬೇಗ ಇಂಡಸ್ಟ್ರಿಗಳು ಎಲ್ಲಾ ತರದ್ದು ಇಲ್ಲಿ ಬರುತ್ತೋ ಅಷ್ಟು ಬೇಗ ಡೆವಲಪ್ಮೆಂಟ್ ಆಗುತ್ತೆ ನಮ್ಮ chitradurga ಜಿಲ್ಲೆ. ಇಷ್ಟು ಬೇಡ್ಕೊಂಡು ನಾನು ಆ, ನಾನು ಈ ಮಾತು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಇಲ್ಲಿ ನಮ್ಮ chitradurga district ಅಲ್ಲಿ ಎಲ್ಲಾ ತಾಲೂಕು ಎಂ ಎ ಎಂ ಎಲ್ ಎಗಳು ಮತ್ತೆ ನಮ್ಮ chitradurga ಡಿಸ್ಟಿಕ್ಕಿನ ಎಂ ಪಿಗಳು ಎಂ ಎಂ ಪಿ ಅವರಿಗೆ ನಾನು ಬೇಡ್ಕೊಳ್ಳೋದೇನಂದ್ರೆ, ಆದಷ್ಟು ಬೇಗ ಇಂಡಸ್ಟ್ರಿಗಳು ಇಲ್ಲಿ ಬರಂಗ್ ಮಾಡಿ. ಎಲ್ಲಾ ತರ ಬೃಹತ್ ಕೈಗಾರಿಕೆಗಳು ಬಂದ್ರೆ ಉದ್ಯೋಗ ಸೃಷ್ಟಿಯಾಗುತ್ತೆ, ನಿರುದ್ಯೋಗಿ ಸಮಸ್ಯೆನೂ ಹೋಗುತ್ತೆ, ನಮ್ಮ ಜಿಲ್ಲೆನೂ ಅಭಿವೃದ್ಧಿ ಆಗೋದ್ರಾಗೆ ಎರಡು ಮಾತಿಲ್ಲ, ಹಾಗೆ ಆಗುತ್ತೆ ಖಂಡಿತವಾಗ್ಲೂ ಅಭಿವೃದ್ಧಿ. ಇಷ್ಟೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.